ನೋಡಿ ರಾಜನ ಹತ್ರ ಹೋಗಿ ಹೇಳ್ತಾರೆ. ಆ ರಾಜ ಏನಾಗಿರ್ಬೋದು ಅಂತ ತೆಗೆದು ನೋಡಿದಾಗ ಆ ಮೂರು ವಿಗ್ರಹಗಳು ಅರ್ಧ ಆಗಿರುತ್ತೆ. ಕೊಟ್ಟ ಮಾತನ್ನ ತಪ್ಪಿದಕ್ಕೆ ರಾಜ, ಆ ಶಿಲ್ಪಿ ಅಲ್ಲಿಂದ ಮಾಯ ಆಗಿರ್ತಾನೆ. ಆ ವಿಗ್ರಹಗಳು ಅರ್ಧನೇ ಆಗಿರುತ್ತೆ, ಪೂರ್ತಿ ಆಗಿರೋದಿಲ್ಲ. ಆ ಮೂರು ವಿಗ್ರಹಗಳೇ ನಾವಿವಾಗ ನೋಡೋ ಜಗನ್ನಾಥ, ಬಲಭದ್ರ, ಸುಭದ್ರ. ಇಲ್ಲಿರೋದು ಶ್ರೀ ಕೃಷ್ಣನ ಮರದ ವಿಗ್ರಹ. ಈ ವಿಗ್ರಹ ಹನ್ನೆರಡರಿಂದ ಹದಿನಾಲ್ಕು ವರ್ಷಗಳಿಗೊಮ್ಮೆ ಬದಲಾಯಿಸ್ತಾರೆ. ಆಗ ಕೃಷ್ಣನ ಹೃದಯನ ಇಲ್ಲಿವರೆಗೂ ಇದ್ದಿದ್ದ ಮರನ ಬಿಟ್ಟು ಬೇರೆ ಮರಕ್ಕೆ ಹಾಕ್ತಾರೆ. ಹಾಗೆ ಕೃಷ್ಣನ ಹೃದಯ ಬದಲಾಯಿಸೋ ಟೈಮಲ್ಲಿ ಒಂಚೂರು ಬೆಳಕಿರಬಾರ್ದು. ಆ ಬೆಳಕೇನಾದ್ರೂ ಒಂಚೂರಾದ್ರೂ ಬೆಳಕಿದ್ರೆ ಕೃಷ್ಣನ ಹೃದಯ ವೈಬ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಮಾಡೋ ಅರ್ಚಕರು ಕೈಗೂ ಬಟ್ಟೆ ಹಾಕ್ಕೊಂಡಿರ್ತಾರೆ, ಮತ್ತೆ ಕತ್ಲೆಯಲ್ಲಿ ಕಣ್ಣಿಗೂ ಕೂಡ ಬಟ್ಟೆ ಸುತ್ಕೊಂಡಿರ್ತಾರೆ. ನಿಮಗೆಲ್ಲ ಅನ್ಸ್ಬೋದು ಈ ವಿಗ್ರಹ ಮರದಿಂದನೇ ಯಾಕೆ ಮಾಡ್ತಾರೆ ಅಂತ. ಕೃಷ್ಣನ ಹೃದಯ ಹೆಚ್ಚು ಶಕ್ತಿ ಇರುತ್ತೆ, ಅದನ್ನ ತಡ್ಕೊಳ್ಳೋಕ್ಕೆ ಬರೀ ಬೇವಿನ ಮರದಿಂದ ಮಾತ್ರ ಸಾಧ್ಯ ಆಗುತ್ತೆ. ಅದರಿಂದ ಅವರು ಬೇವಿನ ಮರದಲ್ಲೇ ವಿಗ್ರಹನ ತಯಾರಿಸ್ತಾರೆ. ಮತ್ತೆ ಅಲ್ಲಿ ಈ ಕೃಷ್ಣನ ಹೃದಯನ ಬ್ರಹ್ಮ ಪದಾರ್ಥ ಅಥವಾ ದಿವ್ಯ ಪದಾರ್ಥ ಅಂತಾನೆ ಕರೀತಾರೆ. ಇನ್ನು ಇಲ್ಲಿ ವಿಶೇಷವಾಗಿ ಮಾಡೋ ಆಚರಣೆ ಏನು ಅಂದರೆ ರಥಯಾತ್ರೆ. ಜಗನ್ನಾಥ, ಬಲಭದ್ರ, ಸುಭದ್ರ ಮೂರ್ತಿಗಳಿಗೆ ದೊಡ್ಡ ಅಲಂಕೃತ ರಥದಲ್ಲಿ ಮೂರು ಕಿಲೋಮೀಟರ್ ದೂರದಲ್ಲಿ ಗುಂಡಿಚಾ ಅನ್ನೋ ದೇವಸ್ಥಾನಕ್ಕೆ ಕಳಿಸ್ತಾರೆ. ಇದು ಆಷಾಢ ಮಾಸದಲ್ಲಿ ಜೂನ್ ಜುಲೈ ಮಧ್ಯದಲ್ಲಿ ಮಾಡ್ತಾರೆ ಈ ಉತ್ಸವ ರಥಯಾತ್ರೆ. ಈ ವರ್ಷ ಇವತ್ತು ಅಂದರೆ ಜೂನ್ ಇಪ್ಪತ್ತೇಳನೇ ತಾರೀಕು ಮಾಡ್ತಾ ಇದ್ದಾರೆ. ದೊಡ್ಡ ಉತ್ಸವ ಅಂತಾನೆ ಹೇಳ್ಬೋದು ಇದು. ಮತ್ತೆ ಬೇರೆ ಉತ್ಸವ ಏನ್ ಮಾಡ್ತಾರೆ ಅಂದ್ರೆ ಚಂದನ ಯಾತ್ರೆ ಅಂತ ಮಾಡ್ತಾರೆ. ಅದು ನಲವತ್ತೆರಡು ದಿನಗಳ ಹಬ್ಬ ಆಗಿರುತ್ತೆ. ಮತ್ತೆ ಇಲ್ಲಿ ಆಶ್ಚರ್ಯ ಪಡೋ ಇನ್ನೊಂದು ವಿಷಯ ಏನು ಅಂದ್ರೆ ಗೋಪುರದ ಮೇಲಿರೋ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿಗೆ ಹೋಗುತ್ತೆ. ಅಂದ್ರೆ ನಾವೀಗ ಅಲ್ಲಿ ಹೋಗಿ ಮರಳನ್ನ ತಗೊಂಡು ಕೆಳಗಡೆಗೆ ಬಿಟ್ರೆ ಅದು ಗಾಳಿ ಕಡೆ ಹೋಗುತ್ತೆ ಅಲ್ವಾ? ಆದ್ರೆ ಅಲ್ಲಿರೋ ಗೋಪುರದ ಮೇಲಿರೋ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿಗೆ ಹೋಗ್ತಾ ಇರುತ್ತೆ. ಇದು ಇಲ್ಲಿ ಆಶ್ಚರ್ಯ ಪಡೋ ವಿಷಯನೇ. ಮತ್ತೆ ಇಲ್ಲಿ ಇನ್ನೊಂದು ನಿಯಮ ಇದೆ.